ಮನುಷ್ಯತ್ವನೇ ಇಲ್ಲ ಅಂತಾರೆ ಅವರೆಲ್ಲ. ಮನುಷ್ಯತ್ವ ಇರಬೇಕು, ಮನಸ್ಸಾಕ್ಷಿ ಅನ್ನೋದೊಂದು ಇರಬೇಕು.
ಅಲ್ಲ, ಹೆಂಗ್ ಅನ್ಸೋದಂದ್ರೆ ಎಂಥ ಜನಗಳು ಅಪ್ಪ ದೇವ್ರೆ ದೇವ್ರೆ ದೇವ್ರೆ.
ಅವರು ನಮ್ ಜೊತೆನೇ ಇದ್ದು ನಮ್ಗೆ ಮೋಸ ಮಾಡಿದ್ದಾರೆ ಅಂತ ಮೋಸಗಾರರು ಇದ್ದಾರೆ.
ಈ ಈ ಬೆನ್ನಿಗೆ ಚೂರಿ ಹಾಕುವಂಥವ್ರು ನಿಜವಾಗ್ಲೂ ಅವರು ಅವರು ನಮ್ಗೆ ಗೊತ್ತು ಅವ್ರು ಯಾರು ಅಂತ. ವರ್ಸ್ಟ್ ವರ್ಸ್ಟ್ಗಿಂತ ವರ್ಸ್ಟ್ ಜನಗಳು ಅಂತಾನೆ ಹೇಳ್ಬೋದು.
ಒಂದೊಂದಾಗಿ ತಗೋ, ಮೂರ್ ಮೂರ್ ಬಟ್ಟೆ ಒಂದೇ ಸಲ ತಗೋಬೇಡ.
ಹಾಯ್ ಹಾಯ್ ಗಾಯ್ಸ್, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ ಗಾಯ್ಸ್. ಆ್ಯಂಡ್ ಇವಾಗ ಲೇಟ್ ನೈಟ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗೈಸ್, ನೈಟ್ ಬಂದ್ವಿ ಜೆ ಪಿ ನಗರಿಂದ. ಬರೋಷ್ಟು ಸ್ವಲ್ಪ ಲೇಟ್ ಆಯಿತು. ಬಂದ್ವಿ, ಊಟ ಮಾಡಿದ್ವಿ ಆ್ಯಂಡ್ ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಮಮ್ಮಿಯವರು ಕೂಡ ಬಂದರು ಆ್ಯಂಡ್ ಮಮ್ಮಿಯವ್ರದ್ದು ಕೂಡ ಊಟ ಎಲ್ಲ ಆಯಿತು. ಇವಾಗ ಮಲಗಕ್ಕೆ ಹೋಗುತ್ತಿದ್ದಾರೆ. ಆ್ಯಂಡ್ ಇಲ್ಲಿದ್ದಾರೆ ನೋಡಿ ನಮ್ಮ ಮದರ್ ಇಂಡಿಯಾ. ಹಾಯ್ ಮಮ್ಮಿ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಊಟ ಆಯಿತು?
ಏನು ಸಮಾಚಾರ
ಏನಿಲ್ಲ, ಎಲ್ಲ ಹೇಳ್ಬೇಕು.
ಎಲ್ಲ ಹೇಳ್ಬೇಕಾ?
ವ್ಯಾಪಾರ ಡಲ್ಲು, ಬೇಜಾರು.
ವ್ಯಾಪಾರ ಡಲ್. ವ್ಯಾಪಾರ ಯಾಕೆ ಡಲ್ಲು ಅಂದರೆ ಇವಾಗ ಎಕ್ಸಾಮ್ಸ್ ನಡೀತಾ ಇದೆ, ಆಮೇಲೆ I P L match start ಆಗಿದೆ. <laughs> ಸೊ ಎಲ್ಲ ಕಾರಣದಿಂದ, ಒಂದು ಸೆಕೆಂಡ್ ಇಲ್ಲಿ ಕತ್ಲೆ ಕತ್ಲೆ ಕಾಣಿಸ್ತಾ ಇದೆ. ಹಾಂ, ಸೊ ಎಲ್ಲ ಕಾರಣದಿಂದ ನಮ್ಮ ವ್ಯಾಪಾರ ಒಂದು ಸ್ವಲ್ಪ ಡಲ್ಲು ಅಲ್ವಾ ಮಮ್ಮಿ?
ಸ್ವಲ್ಪ ಅಲ್ಲ, ಜಾಸ್ತಿನೇ ಡಲ್ಲು.
ಜಾಸ್ತಿನೇ ಡಲ್ ಆಗಿಬಿಟ್ಟಿದ್ಯಾ? ಗೈಸ್, ಎಕ್ಸಾಮ್ಸ್ ಎಲ್ಲ ಮುಗ್ದಿದ್ರೆ ಪ್ಲೀಸ್ ಹೊರಗಡೆ ಬನ್ನಿ, ಹೋಗಿ ನೈಂಟಿ ನೈನ್ ವೆರೈಟಿ ದೋಸೆ ತಿನ್ನಿ, ಪಾವ್ ಭಾಜಿ ತಿನ್ನಿ, ಅಮ್ಮಾಸ್ ಇಟಾಲಿಯನ್ ಪಿಜ್ಜಾ ತಿನ್ನಿ. ಮಮ್ಮಿ ಏನು ಮಮ್ಮಿ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಎಲ್ಲ ಮಾಡಿ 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 ನಿಲ್ಲಿಸ್ತವ್ರೆ, ಮಾಡ್ತಾರೆ ಗೈಸ್
ಮಾಡ್ತಾವ್ರೆ ಮಾಡ್ತಾವ್ರೆ. ಎಲ್ಲಿ ನಮ್ಮ ಫ್ಯಾಮಿಲಿ ಫೋಟೋ ಇರುತ್ತೆ, ನಾವಿರ್ತೀವಿ, ಅದೇ ಒರಿಜಿನಲ್.
ಅಷ್ಟೇ. ಗೈಸ್, ಮತ್ತು ತುಂಬ ಜನ ಬಂದು ಬಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿದರು, ಅಲ್ಲಿ ಬೇರೆ ಕಡೆ ಆ ಕಡೆ ಈ ಕಡೆ ಎಲ್ಲ ಹಾಕಿದ್ದಾರೆ ಸುಪ್ರಿಯಾ ಅದು ನಿಮ್ದ ಅಂತ. ನಿಜವಾಗ್ಲೂ ನಮ್ದಲ್ಲ. ಎಲ್ಲಿ ನಿಮಗೆ ನಮ್ಮಮ್ಮನ ಫೋಟೋ ಕಾಣಿಸುತ್ತೆ ನೋಡಿ, ನಮ್ಮಮ್ಮ ಇರೋ ಕಡೆ ಮತ್ತು ನಮ್ಮ ಮೂರು ಜನದ್ದು ನಮ್ಮ ಒಂದು ಫ್ಯಾಮ್ಲಿ ಫೋಟೋ ಇದೆಯಲ್ಲ ಅದು ಮಾತ್ರ
ಹೌದು, ಈ ನಾವು ಮೂರ್ ಜನ ಫೋಟೋ ಇದಕ್ಕೆ ಮೂರ್ ಜನ ಫೋಟೋ ಮತ್ತೆ ಮಮ್ಮಿ ಫೋಟೋ, ನಮ್ದು ಎಂಟೈರ್ ಫ್ಯಾಮಿಲಿ ಫೋಟೋ ಇರುತ್ತೆ, ಅದೇ ನಮ್ದು. ಯಾರಾದ್ರೂ ಬೇರೆ ಕಡೆ ನೀವು ಬೇರೆ ನಮ್ದೇ ತರ ಡಿಸೈನ್ ಮಾಡಿದ್ದಾರೆ, same pin to pin copy ಮಾಡಿದ್ದಾರೆ.
Same ditto ditto.
ಆದ್ರೆ ಅಲ್ಲಿ ಮೂರ್ ಜನ ಹುಡುಗಿ ಇದ್ದಾರೆ, ಅವರು ಬೇರೆಯವರು.
ಎಂಥ
ಅದಿದ್ರೆ ದಯವಿಟ್ಟು ಹೋಗ್ಬೇಡಿ, ಅದೊಂದು ಫೇಕ್ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾ.
ಅಲ್ಲ, ಹೆಂಗ್ ಅನ್ಸೋದಂದ್ರೆ ಎಂಥ ಜನಗಳು ಅಪ್ಪ ದೇವ್ರೆ ದೇವ್ರೆ ದೇವ್ರೆ.
ಅವರು ನಮ್ ಜೊತೆನೇ ಇದ್ದು ನಮ್ಗೆ ಮೋಸ ಮಾಡಿದ್ದಾರೆ ಅಂತ ಮೋಸಗಾರರು ಇದ್ದಾರೆ.
ಈ ಈ ಬೆನ್ನಿಗೆ ಚೂರಿ ಹಾಕುವಂಥವ್ರು ನಿಜವಾಗ್ಲೂ ಅವರು ಅವರು ನಮ್ಗೆ ಗೊತ್ತು ಅವ್ರು ಯಾರು ಅಂತ. ವರ್ಸ್ಟ್ ವರ್ಸ್ಟ್ಗಿಂತ ವರ್ಸ್ಟ್ ಜನಗಳು ಅಂತಾನೆ ಹೇಳ್ಬೋದು. ಅದೇನಪ್ಪ ಹೊಟ್ಟೆಗೆ ಏನು ತಿಂತಾರೋ, ಜೊತೆಲೇ ಇದ್ದುಕೊಂಡು ಅಣ್ಣ ಅಣ್ಣ ಅಕ್ಕ ಅಕ್ಕ ಅಂತ ಹೇಳ್ಬಿಟ್ಟು ಅಣ್ಣ ಅಕ್ಕಂಗೆ ಚೂರಿ ಹಾಕ್ತವ್ರು. ಸೀರಿಯಸ್ಲಿ ಥೂ, ನಿಮ್ಮಂಥ ಜನಗಳನ್ನ ಎಲ್ಲ
ದಿನ ಬರ್ತಾ ಇದ್ರು, ಲಿಟ್ರಲಿ ದಿನ ಬರ್ತಾ ಇದ್ರು ಅಂತ ಸೀರಿಯಸ್ಲಿ ಅಂತ ಮನುಷ್ಯ ಹುಟ್ಲೂಬಾರ್ದು, ಅಷ್ಟು ಮೋಸ ಇದ್ದವರು. ಅವ್ರಿಗೂ ನಿಜವಾಗ್ಲೂ ಹೇಳ್ತೀನಲ್ಲ, ಕರ್ ಕರ್ಮ ಕಮ್ಸ್ back ಅಂತ ಹೇಳ್ತಾರಲ್ಲ, ಅವ್ರಿಗೆ ಡೆಫಿನೆಟ್ಲಿ ಹಿಟ್ ಆಗೇ ಆಗುತ್ತೆ.
Karma comes back, ಆ ಕರ್ಮ ಬಂದೇ ಬರುತ್ತೆ.
ಯೂಶಲಿ ನಾನು ಅಷ್ಟು ಯಾರಿಗೂ ಈ ಥರ ಬಯಸಲ್ಲ, ನಾನು ಬೈ ನಾನು ಇವಾಗಲೂ ಬಯಸ್ತಾ ಇಲ್ಲ ಅವ್ರಿಗೆ ಆ ಥರ ಆಗಲಿ ಅಂತ ನಾನು ಹೇಳಲ್ಲ. ಬಟ್ ಏನಂತ ಗೊತ್ತಾ, ಕರ್ಮ ಅನ್ನೋದು ಯಾರಿಗೂ ಬಿಡಲ್ಲ.
ಏಕೆಂದರೆ ಈ ಒಂದು Amma's Italian pizza first of all ninety nine variety dosa ಕೂಡ ಹಾಗೆ ಆಯಿತು ಆಯಿತಾ. ಸರಿ ಆಯಿತು ಬಿಟ್ಟಾಕಿ. ಅಮ್ಮಾಸ್ ಇಟಾಲಿಯನ್ ಪಿಜ್ಜಾ ಅಂತ ಕೋವಿಡ್ ಸಿಚುವೇಶನಲ್ಲಿ ನಮ್ಮಪ್ಪ ಆ ಒಂದು ಗಾಡಿನ ಮಾಡ್ಸೋಕ್ಕೆ ಕೋವಿಡ್ ಬಂದು ಫುಲ್ಲು ಏನು ಏನು ಮಮ್ಮಿ ಆಗಿತ್ತು ಡ್ಯಾಡಿಗೆ?
ಕೋವಿಡ್ ಆಗಿ ನಿಮೋನಿಯಾ ಆಗಿ ತುಂಬಾ ಎಫರ್ಟ್ ಹಾಕಿ
ನಿಮೋನಿಯಾ. ಹಾಂ, ಫುಲ್ಲು ಕೋವಿಡ್ ಬಂದು ನಿಮೋನಿಯಾ ಆಗಿ ನಮ್ಮಪ್ಪಂಗೆ ಯಾವುದೂ ಹಾಸ್ಪಿಟ್ಲಲ್ಲಿ ಜಾಗ ಇರಲಿಲ್ಲ, ಒಂದು ಬೆಡ್ ಸಿಕ್ಕಿರಲಿಲ್ಲ. ಅಷ್ಟು ಅಷ್ಟು ಕ್ರಿಟಿಕಲ್ ಸಿಚುವೇಶನ್ಗೆ ಹೋಗಿತ್ತು. ಯಾಕೆ ಹೇಳಿ? ಆ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾದು ಒಂದು ಗಾಡಿ ಮಾಡ್ಸೋಕೆ ಹೋಗ್ಬಿಟ್ಟು ಆಯಿತಾ, ಅಷ್ಟು ಕಷ್ಟಪಟ್ಟಿದ್ದಾರೆ. ಐನೂರು ರೂಪಾಯಿ ಅಲ್ವಾ ಮಮ್ಮಿ ಸ್ಟಾರ್ಟಿಂಗ್ ಆಗಿದ್ದು? ಫ ಫಸ್ಟ್ ಡೇ ಪಿಜ್ಜಾದು ಸ್ಟಾಲ್ ಹಾಕಿದ ದಿವಸ ಫೈವ್ ಹಂಡ್ರೆಡ್ ರುಪೀಸ್ ಅದರದ್ದು ವ್ಯಾಪಾರ ಮಾಡಿರೋದು.
ಎಷ್ಟೋ ದಿವಸ ನಾವು ಕೋವಿಡ್ ಅಲ್ಲಿ ಬೋಣಿನೇ ಮಾಡಿಲ್ಲ, ಒಂದು ಪಿಜ್ಜಾ ಮಾರದಲ್ಲೂ ಬಂದಿದ್ದೀವಿ ನಾವು.
ಹಾಂ, ಆತ್ ಅಷ್ಟೊಂದೆಲ್ಲ ಕಷ್ಟಪಟ್ಟು ಒಂದು ವ್ಯಾಪಾರನ, ಒಂದು ಬಿಸ್ನೆಸ್ನ ಸೆಟಪ್ ಮಾಡಿದ ಮೇಲೆ ಆ ಬಿಸ್ನೆಸ್ದು ಕಾಪಿ ಮಾಡಿಕೊಂಡು, ಸರಿ ಕಾಪಿ ಮಾಡ್ತೀರಾ, ನಿಮ್ಮದೇ ಒಂದು ಓನ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ರೆ ಅದೊಂಥರ. ಅದು ಅಲ್ಲದಂತೆ ನಮ್ಮದು ಏನು ಗಾಡಿ ಕಲರ್ ಇದೆ ಬ್ಲೂ ಕಲರ್, ಅದೇ ಥರ ಬ್ಲೂ ಕಲರ್ ಗಾಡಿ, ಅದೇ ಥರ ಡಿಸೈನ್ ನಮ್ಮ ಗಾಡಿ ಮೇಲೆ.
ಪಿನ್ ಟು ಪಿನ್ ಕಾಪಿ ಮಾಡಿದ್ದಾರೆ. ಲೈಕ್ ಹೇಳ್ತಾ ಇಲ್ವಾ, ಬರೀ ಆ ಫೋಟೋಲಿ ನಮ್ ಫೋ ಅದೇ ತರ ಫೋಟೋ ಮಾಡಿದ್ದಾರೆ.
ನಮ್ಮ ಫೇಸಸ್ ಇಲ್ಲ ಅಷ್ಟೇ, ನಮ್ಮ ಮುಖ ಮುಖಗಳು ನಮ್ದಲ್ಲ, ಬೇರೆಯವ್ರ ಮುಖಗಳನ್ನ ಹಾಕೊಂಡು ನಡೆಸ್ತಾ ಇದ್ದಾರೆ.
ಹಾ, ಪ್ರತಿಯೊಂದನ್ನು ಕಾಪಿ ಮಾಡಿದ್ದಾರೆ.
ಏನು ಏನು ಸಾಧಿಸ್ತಾ ಇದ್ದೀರಾ ಇದರಿಂದ ನೀವು ಅಂತ ನಿಮಗೆ ನಿಮ್ಮ ನಿಮ್ಮ ಮನಸ್ಸಿಗೆ ನೀವು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಡೆಫಿನೆಟ್ಲಿ ಈ ವಿಡಿಯೋನ ಅವ್ರು ನೋಡಿರ್ತಾರೆ, ನೋಡ್ತಾನೆ ಇರ್ತಾರೆ. ಅವ್ರಿಗೆ ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ನಿಮಗೆ ನೀವು ಸರಿಯಾಗಿ ಸರಿ ಮಾಡ್ತಾ ಇದ್ದೀರಾ ಅಂತ ಒಂದು ಸತಿ ನೀವು ಯೋಚನೆ ಮಾಡಿ. ಅದು ಹೆಂಗೆ ನಿಮ್ಗೆ ಇದೆಲ್ಲ ಮಾಡೋಕ್ಕೆ ಮನ್ಸು ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಅವ್ರು ಆ್ಯಕ್ಚುಲಿ ನಮ್ಮ ಅಪ್ಪಂಗೆ ಫಸ್ಟು ಬಿಸ್ನೆಸ್ ಪಾರ್ಟ್ನರ್ ಆಗಿದ್ರು.
ಹೆಂಗ್ ಗೊತ್ತಾ, ಬಿಸಿ ರಕ್ತ ಹಂಗ ಆಡುತ್ತೆ, ಆಮೇಲೆ ಅವರೇ ಕಾಮ್ ಆಗ್ತಾರೆ.
ಆಮೇಲೆ ಏನು ಅಯ್ಯೋ ಅಣ್ಣ ನಿನ್ನಂಥ ದೇವರು ನಾನು ಎಲ್ಲೂ ನೋಡಿಲ್ಲ ಅಂತ ನಮ್ಮ ಅಪ್ಪನ್ನ ತಲೆ ಮೇಲೆ ಹೊತ್ಕೊಂಡು ಹಂಗೆ ಫುಲ್ಲು ಮೆರ್ದಾಡಿದೆ ಮೆರ್ದಾಡಿದ್ದು. ಕೊನೆಗೆ ನಮ್ಮ ಅಪ್ಪಂಗೆ ಬಂದ್ಬಿಟ್ಟು ಬೆನ್ನಿಗೆ ಚೂರಿ ಹಾಕಿದ್ರು.
ಅದು ನಮ್ಗೆ ಗೊತ್ತಿಲ್ದಲ್ಲೇ ಮಾಡಿರೋ ಕೆಲಸ ಇದು. ದಿನ ಅವ್ರು ಅವ್ರು open like you know full ಗಾಡಿ ಎಲ್ಲ ರೆಡಿ ಆಗ್ತಾ ಇದೆ. ಆ ಲಿಟ್ರಲಿ ಅವತ್ತಿನ ದಿವಸನೂ ಮನೆಗೆ ಬಂದಿದ್ರು ನಮ್ದು ಅವರು, ಅವ್ರ ವೈಫು, ಅವ್ರ ಪ್ರತಿಯೊಬ್ರು ಬಂದಿದ್ರು. Shame on you people, serious ಹೇಳ್ತೀನಿ, ಶೇಮ್ ಆನ್ you.
Mummy ನಿಂಗೆ ನಿಂಗೇನು ಹೇಳ್ಬೇಕು ಅನ್ಸಪ್ಪ ಮಮ್ಮಿ?
ಏನು ಹೇಳೋಣ, ಉಪ್ಪು ಉಪ್ಪು ತಿಂದ ಮನೆಗೆ ದ್ರೋಹ ಬಗೀತಾರೆ ಅಂಥವ್ರಿಗೆಲ್ಲ ಏನು ಹೇಳೋಕ್ಕಾಗತ್ತೆ?
ನಮ್ಗಂತೂ ನಿಜವಾಗ್ಲೂ ಆ ಫ್ರಸ್ಟ್ರೇಷನ್ನ ಇವತ್ತು
ಅಂಥವ್ರಿಗೆ ಅಂಥರ ಅಂಥವ್ರಿಗೆಲ್ಲ ಹೇಳೋ ಅಷ್ಟು ಮನುಷ್ಯತ್ವನೇ ಇಲ್ಲ ಅಂತಾರೆ ಅವರೆಲ್ಲ. ಮನುಷ್ಯತ್ವ ಇರಬೇಕು, ಮನಸ್ಸಾಕ್ಷಿ ಅನ್ನೋದೊಂದು ಇರಬೇಕು. ಅಷ್ಟಿದ್ರೆ ನೋಡಪ್ಪ ಕಾಲ ಮಾಡ್ಬೋದು.
ನಮ್ಮಪ್ಪ ಹಗಲು ರಾತ್ರಿ ಕಷ್ಟಪಟ್ಟು ಬೆಳಗ್ಗೆ ಪಾಪ ಆ ಮನುಷ್ಯ ಒಂಬತ್ತು ಗಂಟೆಗೆ ಎದ್ದರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ನಿದ್ದೆ ಮಾಡೋದು. ಲಿಟ್ರಲಿ ಆ ಎರಡರಿಂದ ಒಂಬತ್ತೊಂದು ಐದು ಅವರ್ ಆರು ಅವರ್ ಅಷ್ಟೇ ನಿದ್ದೆ ಮಾಡೋದು ನಮ್ಮಪ್ಪ. ಮಧ್ಯಾಹ್ನನೂ ನಿದ್ದೆ ಮಾಡಲ್ಲ, ಓಡ್ತಾನೆ, ಒಂಥರ ಮಷೀನ್ ಓಡ್ದಂಗೆ ಓಡ್ತಾನೆ ಇರ್ತಾರೆ. ಅಂತ ನಮ್ಮ ಅಪ್ಪಂಗೇನೆ ದ್ರೋಹ ಮಾಡೋಕ್ಕೆ ಅದು ಹೆಂಗಾದ್ರೂ ಮನ್ಸು ಬರುತ್ತೋ ಜನಗಳಿಗೆ ನಂಗಂತೂ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ತಪ್ಪು ನಮ್ಮ ಅಪ್ಪಂದೇ, ಬೇಗ ಜನಗಳನ್ನ ನಂಬಿಡ್ತಾರಲ್ವಾ, ಅದೇ ತಪ್ಪು.
ಅದೇ.
ಸೊ ಏನೂ ಮಾಡೋಕ್ಕಾಗಲ್ಲ. ಎನಿವೇಸ್ ಗೈಸ್, ಆ್ಯಕ್ಚುಲಿ ನಾವು ಇದೆಲ್ಲ ಯಾವತ್ತೂ ಶೇರ್ ಮಾಡೇ ಇಲ್ಲ, ಗೊತ್ತಿಲ್ಲ. ಇವಾಗ ಮಾತಾಡ್ತಾ ಮಾತಾಡ್ತಾ ಯಾಕೋ ಅದು ಹಾಗೆ ಬಂದ್ಬಿಡ್ತು ಫ್ಲೋನಲ್ಲಿ. ನಮ್ಮ ಬಗ್ಗೆ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಅದು ಇರುತ್ತಲ್ಲ ಒಂಥರ ಇನ್ನರ್ ಫ್ರಸ್ಟ್ರೇಷನು. ಕೆಲವೊಂದು ಸತಿ ಇವಾಗ ನಿಮ್ಮನ್ನ ನಾವು ಇದನ್ನ ಕ್ಯಾಮ್ರಾ ಅಂತಲ್ಲ, ಒಂದು ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೀನಿ ಅನ್ನೋ ಥರ ನಾನು ಮಾತಾಡ್ತಾ ಇರ್ತೀನಿ.
Okay guys, so next day ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
so ಆ ಒಂದು ಇನ್ನರ್ ಫ್ರಸ್ಟ್ರೇಷನ್ ಹಂಗೆ ಬಂದ್ಬಿಡ್ತು ಅಷ್ಟೇ.
ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಒಂದು ಸ್ವಲ್ಪ ಎಕ್ಸಸೈಸ್ನ ಮಾಡ್ತಾ ಇದ್ದೀನಿ ಗೈಸ್.
ಸೊ ಎನಿವೇಸ್ ಗೈಸ್, ಮಮ್ಮಿ ಇವಾಗ ಮಮ್ಮಿನೂ ಸುಸ್ತಾಗಿ ಬಂದಿದ್ದಾರೆ, ಇನ್ನೇನು ಮಲ್ಕೋತಾರೆ.
ಸೊ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಎಕ್ಸಸೈಸ್ನ ಮಾಡ್ತೀನಿ.
ಮಮ್ಮಿ ನೀನು ಮಲ್ಕೋ, ನಾವು ಮಲ್ಕೋತೀವಿ. ಬೆಳಗ್ಗೆ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡೋಣ, ಬೆಳಗ್ಗೆ ಎದ್ದು ಮಾತಾಡೋಣ, ಓಕೆನಾ?
ಅದರಿಂದ ನನಗೂ ಕೂಡ ಒಂಥರ ರಿಫ್ರೆಶಿಂಗ್ ಆಗಿ ಅನಿಸುತ್ತೆ, ಬಾಡಿ ಕೂಡ ಫಿಟ್ಟಾಗಿರುತ್ತೆ.
ಆಯಿತು. ನಾನು ನನ್ನ ಮಗಂಗೆ ಹೇಳಿದ್ದೀನಿ, ಅವನು ನನ್ನ ಜೊತೆ ಬರಲ್ವಂತೆ ನಮ್ಮ ಮನೆಗೆ, ಅದಕ್ಕೇ ನಾನು ನ್ಯೂ ಬೇಬಿ ತೊಗೊಬರ್ತೀನಿ ಅಂತ ಹೇಳಿದ್ದೀನಿ ನಮ್ಮ ಲಕ್ಷಿತ್ಗೆ.
ಆ್ಯಂಡ್ ಆದಷ್ಟು ಒಂದು ಸ್ವಲ್ಪ ಹೆಲ್ದಿಯಾಗಿರೋಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಡೈಲಿ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇದರಿಂದ ನಾನು ವೆಯ್ಟ್ ಲಾಸ್ ಎಷ್ಟಾಗಿದ್ದೀನಿ ಅಂತ ಕೂಡ ನಾನು ನಿಮಗೆ ಫ್ಯೂಚರಲ್ಲಿ ಲೈಕ್ ಆಲ್ಮೋಸ್ಟ್ ಒಂದು ಮಂತ್ ಆದಮೇಲೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಅಲ್ವಾ ಲಕ್ಷಿ? ಎಲ್ಲೋದ? ಹಾಂ, ಇಲ್ಲೇ ಇದ್ದಾನೆ. ನ್ಯೂ ಬೇಬಿ ತರಲ ನಾನು?
ಸೊ ಏನು ಎಕ್ಸಸೈಸ್ಗಳು ಮಾಡ್ತೀರಾ ಸುಪ್ರಿಯಾ ಅಂತ ಕೇಳ್ತಾ ಇದ್ದೀನಿ. ನಾನು ಲೈಕ್ ರೆಗ್ಯುಲರ್ ಸ್ವಲ್ಪ ಯೂಟ್ಯೂಬಲ್ಲಿ ಎಲ್ಲ ನೋಡಿಬಿಟ್ಟು, ಮತ್ತು ಪುನೀತ್ ಆ್ಯಕ್ಚುಲಿ ಫಸ್ಟೆಲ್ಲ ಜಿಮ್ ಮಾಡ್ತಾಯಿದ್ರು. ಸೊ ಅವ್ರ ಹತ್ರ ಎಲ್ಲ ತಿಳ್ಕೊಂಡು ಯಾವ ಎಕ್ಸಸೈಸಿಂದ ಒಂದು ಸ್ವಲ್ಪ ಹೊಟ್ಟೆ ಎಲ್ಲ ನೀಟಾಗಿ ಕರಗುತ್ತೆ ಅದನ್ನೆಲ್ಲ ನೋಡಿಕೊಂಡು ಕೆಲವೊಂದೊಂದು ಒಂದು ಸ್ವಲ್ಪ ಎಕ್ಸಸೈಸ್ಗಳನ್ನ ಮಾಡ್ತೀನಿ. ಸೊ ಈ ಈ ಎಕ್ಸಸೈಸ್ಗಳು ನಾನು ತೋರಿಸ್ತಾ ಇರೋದೆಲ್ಲ ನಾನು ಫಿಫ್ಟಿ ರಿಪಿಟೇಷನ್ಸ್ ಮಾಡೋದು, ಫಿಫ್ಟಿ ಟೈಮ್ಸ್ ಒಂದೊಂದು ಎಕ್ಸಸೈಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಏನು ಗೊತ್ತಾ, ಬಾಡಿ ಪೇಯ್ನ್ ಕೂಡ ಅಷ್ಟೇ ತುಂಬ ಬೇಗನೆ ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ. ನಾವಿರಬೇಕಾದ್ರೆ ಒಂದು ಸ್ವಲ್ಪ ಗ್ರಾಸರೀಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇವಾಗ ಸಮ್ಮರ್ ವೆಕೇಷನ್ ಅಂದರೆ ನಾವು ಬಂದಿರ್ತೀವಲ್ವ, ಸೊ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ.
ಆ್ಯಂಡ್ ಗೈಸ್, ಇವಾಗ ಜಸ್ಟ್ ಮಮ್ಮಿದು ಮಂತ್ಲಿ ಗ್ರಾಸರೀಸ್ ಕೂಡ ಬಂತು. ಸೊ ಮಂತ್ಲಿ ಗ್ರಾಸರೀಸ್ ಮಮ್ಮಿ ಒಂದ್ಸತಿ ಲೈಕ್ ತಿಂಗಳು ಸ್ಟಾರ್ಟಿಂಗಲ್ಲಿ ಈ ಥರ ತರಿಸ್ತಾರೆ, ಅದಾಗುತ್ತೆ.
ಇಲ್ಲಾಂದರೆ ಯೂಶ್ವಲಿ ಲೈಕ್ ಮಮ್ಮಿ ಡ್ಯಾಡಿ ಹಾಗೂ ನಂದು ಮೂರೇ ಜನ ಇರ್ತಾರೆ. ಸೊ ಅವ್ರು ಮೂರು ಜನ ಇದ್ದಾಗ ಒಂದು ಸ್ವಲ್ಪ ಕಡಿಮೆನೇ, ಮೂರು ಜನ ಇದ್ದಾಗ ಇನ್ನೇನೇ ಇರುತ್ತಲ್ವ ಖರ್ಚು, ಸೊ ಆ ರೀತಿ.
ಇವಾಗಂತೂ ನಾವು ಇಲ್ದಿರೋ ಕಾರಣ ನಾನು ಸ್ವಲ್ಪ ಜಾಸ್ತಿನೇ ಟೈಮ್ ತನಕ ಬರುತ್ತೆ. So mummy actually Sunpure oil use ಮಾಡ್ತಾರೆ. ನಾನು ಹೇಳ್ತೀನಿ, ಸನ್ಪ್ಯೂರ್ ಆಯಿಲ್ಗಿಂತ ಗಾಣದೆಣ್ಣೆ ಯೂಸ್ ಮಾಡಿ ಮಮ್ಮಿ, because ನಾವು ಗಾಣದೆಣ್ಣೆ ಯೂಸ್ ಮಾಡ್ತೀವಲ್ವ.
ಆ್ಯಂಡ್ ನಮ್ಮ ಮನೇಲಿ ನಮಗೆ ಇಡ್ಲಿ ಜಾಸ್ತಿ ಇಷ್ಟ ಅಂತ ನಮ್ಮಮ್ಮ ಇಡ್ಲಿದು ಈ ರೈಸ್ದು ಫುಲ್ ಪ್ಯಾಕೆಟೇ ತರಿಸ್ಬಿಡ್ತಾರೆ ಈ ಥರ.
ಒಂದ್ಸತಿ ತರಿಸಿದ್ವಿ ಈ ಥರ ಫೈವ್ ಲೀಟರ್ದು ಗಾಣದೆಣ್ಣೆ, ಫುಲ್ಲು ಗಟ್ಟಿ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಅಂದ್ರೂ ನಮ್ಮಮ್ಮ ಇದನ್ನೇ ಯೂಸ್ ಮಾಡ್ತಾರೆ.
ಫ್ಲಿಪ್ಕಾರ್ಟಲ್ಲಂತೂ ಫಸ್ಟೆಲ್ಲ ಅಂತೂ ಈ ಥರ ಒನ್ ರುಪಿ ಐಟಮ್ಸ್ ಇವಾಗಲೂ ಕೂಡ ಸಿಗುತ್ತೆ ಆ ಥರ. ಸೊ ಅದು ಒಂಥರ ಚೆನ್ನಾಗಿರುತ್ತಲ್ವ. ನಾವು ತುಂಬಾ ಆರ್ಡರ್ ಮಾಡಿದ್ವಿ ಫ್ಲಿಪ್ಕಾರ್ಟಿಂದ. ನೀವು ಯಾವ ಥರಲ್ಲಿ ಆರ್ಡರ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾವುದು ತುಂಬ ಅಫೋರ್ಡೆಬಲ್ ಅನಿಸುತ್ತೆ, ಲೈಕ್ ಅಮೆಝಾನಾ, ಫ್ಲಿಪ್ಕಾರ್ಟಾ, ಅಥವಾ ಇವಾಗ ಡಿಮಾರ್ಟ್ ಈ ಥರ ಎಲ್ಲ ಲೈಕ್ ಆಫ್ಲೈನ್ ಸ್ಟೋರ್ಸಲ್ಲಿನ.
ನಮ್ಮ ಮನೇಲಿ ಗ್ರಾಸರೀಸ್ ಬಂದು ಆಲ್ಮೋಸ್ಟ್ ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡ್ತಾರೆ.
ಸೊ ನಿಮ್ಗೆ ಯಾವುದು ಓಕೆ ಪರವಾಗಿಲ್ಲ ಇಲ್ಲಿ ತುಂಬ ಅಫೋರ್ಡೆಬಲಾಗಿ ಸಿಗುತ್ತೆ ಅಂತ ಅನಿಸುತ್ತೆ ಅನ್ನೋದು ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ.
ಇಲ್ಲಾಂದರೆ ಬೈ ಚಾನ್ಸ್ ಅವಾಗ ಅವಾಗಲೇ ಬೇಕು ಅಂದರೆ ಬಿಗ್ ಬಾಸ್ಕೆಟ್ ಇಲ್ಲಾಂದರೆ ಬ್ಲಿಂಕಿಟಿಂದ ತರ್ಸ್ಕೊಂಡ್ಬರ್ತೀವಿ. ಯೂಶ್ವಲಿ ಮಂತ್ಲಿ ಗ್ರಾಸರಿ ಅಂತಂದರೆ ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡ್ತಾರೆ, because ಫ್ಲಿಪ್ಕಾರ್ಟಲ್ಲಿ ತುಂಬ ಆಫರ್ಸ್ಗಳು ಬಿಟ್ಟಿರ್ತಾರೆ. ಸೊ ಅದಕ್ಕೇನೆ.
ಬೇಡವು ಬೆಡ್ಶೀಟ್ ಮಡಗು, ಫೋಲ್ಡ್ ಮಾಡು. ಬಾಬಾ ಮೇರೆ ಕೋ ನಾ ಸಚ್ ಮೇ ಬಿ ಪಿ ಲಗಾ ದೇಗಾ.
ಯೋಚನೆ ಮಾಡಿ ನಾನು ಹೆಂಗೆ ಮಾಡ್ತೀನಿ ಅಂತ ಯೋಚನೆ ಮಾಡೆ.
ನಾನು ಯಾಕೆ ಯೋಚನೆ ಮಾಡ್ಲಿ ಹೋಗಿ.
ಇವನು
ಅಮ್ಮ, ನನ್ನ ಫೋಟೋ ಯಾಕೆ ತೆಗೀತಾ?
ನೀನು ಇವಾಗ ನನ್ನ ಕ್ಯಾಮ್ರಾ ಎಷ್ಟು ಜೋರಾಗಿ ಬೀಳಿಸ್ತೆ, ಅದು ವರ್ಕ್ ಆಗ್ತಾ ಇದೆಯಲ್ವ ಅಂತ ನೋಡ್ತಾ ಇದ್ದೀನಿ ನಾನು.
ನಾನೇನ್ ಫೋಟೋ ತೆಗಿಬೇಕ? ನಾನು ನಾನೇನ್ ಫೋಟೋ ಓಡಲ್ಲ.
ಫಸ್ಟ್ ಆಫ್ ಆಲ್ ಲಕ್ಷ್ಮಿ, ನೀನು ಕ್ಯಾಮ್ರಾ ಇದ್ದಾಗ ಹುಷಾರಾಗಿರ್ಬೇಕು, ಆ ಥರ ಬೀಳಿಸ್ತಾರಾ? You should be responsible ತಾನೇ. ಇವಾಗ ನೀನು ಫೈವ್ ಇಯರ್ಸ್ ಆಗ್ಬಿಟ್ಟಿದ್ಯಾ, ಯು ಕೆ ಜಿಗೆ ಹೋಗ್ತಾ ಇದೆಯಾ, ನಿಂಗೇನು ಸೆನ್ಸ್ ಇಲ್ವಾ? ಏ ಲಡ್ಡು,
ಲಕ್ಷಿ, ಬಟ್ಟೆ ಕೊಡಲಿಂದ ಬಟ್ಟೆ ಮಾಡ್ಸೋಣ. ಏಯ್, ಬಟ್ಟೆ ತಗೊಂಡ್ ಬಾ ಇಲ್ಲಿಂದ, ಬಟ್ಟೆ ಮಾಡ್ಸೋಣ ತಗೋ.
ನಿನಗಿಲ್ವೇನೋ ಸೆನ್ಸು? ಲಡ್ಡು, ಏ ಲಡ್ಡು, ಅಲ್ಲಿ
ಇದ್ರ ಮೇಲೆ ಹಾಕು ಬಟ್ಟೆನಾ.
ಏ ತಗೋ, ಕೆಲಸ ಮಾಡು, ಕೆಲಸ ಮಾಡು. ಅಚ್ಚು ಹೇಳ್ತಿದ್ದೆ, ಕೆಲಸ ಮಾಡೋದು ನೋಡು.
ಯಾರಿದು?
ಆಮೇಲೆ ನಂಗೆ
ಯಾರಿದು?
ನನ್ನ ಫೋನ್ ಕೊಡು ಹಂಗೆ.
ಯಾರು?
ಫಾಸ್ಟು ಅಂಡು ಫನ್.
ನೀನಾ? ನೀನಾ? ಹೌದಾ? ಲಡ್ಡುನಾ ಅದು?
ಲಡ್ಡು, ಸಿಟ್ ಪ್ರಾಪರ್ಲಿ.
ಹೋಗು ಅಚ್ಚು, ಬಟ್ಟೆ ಹಾಕು ಅಂತ ಹೇಳ್ತೀಯ, ಬಟ್ಟೆ ಹಾಕು.
ಹಾಯ್ ಹೇಳು.
ಒಂದ್ ಒಂದಾಗ್ ತಗೋ, ನೂರ್ ನೂರ್ ಬಟ್ಟೆ ಒಂದೇ ಸಲ ತಗೋಬೇಡ.
ಹಾಯ್.
ಎಲ್ಲ ತಗೋತೀನಿ.
ಅದಕ್ಕೆ ನಿನ್ಗೆ ಅಲ್ಲ ಇವಾಗ ಇದಾಗಿದ್ದು. ಹೇಳೋ ಮಾತು ಕೇಳು.
ಅಲ್ಲಿ ಮಡ್ಚಿರೋ ಬಟ್ಟೆನೂ ಇದೆ ಕಣೋ.
ಮೋಸ್ಟ್
ಏನ್ ಮಾಡ್ತಾ ಇದೀಯ? ಬಟ್ಟೆ ಹಾಕ್ ಮಡ್ಚಕ್ ಹಾಕ್ತಾ ಇದೀಯಾ ಇಲ್ಲ ಬಿಸಾಕ್ತಾ ಇದೀಯಾ?
ಇದನ್ನ ಮಡ್ಚಕ್ ಹಾಕ್ತಾ ಇದ್ದೀನಿ. ಇವಾಗ ಸುಮ್ಮನೆ ಬೇಬಿ ಡ್ರೆಸ್ ಆಗ್ಬಿಡ್ತೀನಿ ನಿಮಗೆ.
ಬೇಬಿ ಡ್ರೆಸ್ ನಂಗೆ ಹಾಕೋಕ್ಕಾಗಲ್ಲ, ನಿನಗೆ ಹಾಕ್ಬೋದು ಅದು. ಅದು ನಿಂದೇ baby dress. Okay guys, so ಆವಾಗಲೇ ಹೇಳಿದ್ನಲ್ಲ ನಾನು ನಿಮಗೆ ಎ ಬಿ ಸಿ ಜ್ಯೂಸ್ ಅಂದರೆ ನಾನು ಕುಡಿಯುವಂಥ ಡಿಟಾಕ್ಸ್ ಜ್ಯೂಸ್ದು ಲೈಕ್ ಎಲ್ಲ ಮಾಡಿ ತೋರಿಸ್ತೀನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ಬಿಟ್ಟು ಮಾಡ್ಕೊಂಡಿದ್ದೆ ಅಂತ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನನ್ನ ಸ್ಕಿನ್ ಮೇಲೆ ಒಂದು ನ್ಯಾಚುರಲ್ ಗ್ಲೋ ನೋಡ್ಬೋದು ನೀವು. ಇವಾಗ ನಾನು ಫೇಸ್ ಮೇಲೆ ಏನೂ ಅಪ್ಲೈ ಮಾಡಿಲ್ಲ, ಲೈಕ್ ಲಿಟರಲಿ ಮಾಯ್ಶ್ಚರೈಸರ್ ಕೂಡ ಅಪ್ಲೈ ಮಾಡಿಲ್ಲ, ಅಂದರೂ ಸ್ಕಿನ್ ಒಂಥರ ಗ್ಲೋಯಿಂಗ್ ಆಗಿ ಅನಿಸುತ್ತೆ. ಮತ್ತು ಹೇರ್ ಫಾಲ್ ತುಂಬ ಕಡಿಮೆ ಆಗಿದೆ ಅದಂತೂ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ಹೈಡ್ರೇಟೆಡ್ ಫೀಲ್ ಆಗುತ್ತೆ ಬಾಡಿ. ಸೊ ನಾನು ಯೂಸ್ ಮಾಡಿರೋವಂಥ ಇಂಗ್ರೀಡಿಯೆಂಟ್ಸ್ ಬಂದು ಇಲ್ಲಿದೆ ನೋಡಿ ಇದು. ಸೊ ಗೈಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಒಂದು ವಾರಕ್ಕೆ ಆಗೋಷ್ಟು ನೀವು ಕ್ಯೂಬ್ಸ್ನ ಮಾಡಿಟ್ಕೋಬೋದು. ಸೊ ಪ್ರತಿ ವಾರನೂ ನೀವು ಇದನ್ನ ಮಾಡ್ಕೋಬೋದು, ಇಲ್ಲಾಂದರೆ ಫಿಫ್ಟೀನ್ ಡೇಸ್ ತುಂಬ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಅಟ್ಲೀಸ್ಟ್ ವೀಕ್ಲಿ once ಮಾಡ್ಕೊಳ್ಳೋ ಥರ ನೀವು ಮಾಡ್ಕೊಳ್ಳಿ. ಆ್ಯಂಡ್ ಎರಡೆರಡು ಟ್ಯೂಬ್ ಎರಡೆರಡು ಕ್ಯೂಬ್ಸ್ ಹಾಕೊಂಡ್ರೆ ಸಾಕು. ಸೊ ಬನ್ನಿ ಇದನ್ನ ಮಾಡೋ ವಿಧಾನ ತೋರಿಸ್ತೀನಿ ಹೇಗೆ ಯಾವ ರೀತಿಯಾಗಿ ಮಾಡೋದು ಅಂತ.
ಸೊ ಗೈಸ್, ನನ್ನ ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ಎನರ್ಜಿ ಡ್ರಿಂಕ್ ಏನೇ ಏನು ಬೇಕಾದರೂ ನೀವು ಇದನ್ನ ಕರಿಬೋದು.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಇದ್ರದ್ದು ಎ ಬಿ ಸಿ ಜ್ಯೂಸ್ ಅಂತ ಇದ್ರದ್ದು ಹೆಸರು ಇರೋದು.
ಸೊ ಇದರಲ್ಲಿ ಬಂದ್ಬಿಟ್ಟು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ beetroot, carrot use ಮಾಡ್ತೀನಿ, ಆಮ್ಲ ಯೂಸ್ ಮಾಡ್ತೀನಿ, ಸ್ವಲ್ಪ ಕುಕುಂಬರ್ನ ಯೂಸ್ ಮಾಡ್ತೀನಿ.
ಬಟ್ ನಾನು ಇದನ್ನ ಎ ಬಿ ಸಿ ಜ್ಯೂಸ್ ಅಂದರೆ ಎ ಅಂದರೆ apple, but apple use ಮಾಡೋದಕ್ಕಿಂತ ಆಮ್ಲ, ಎ ಫಾರ್ ಆಮ್ಲಾನ ಯೂಸ್ ಮಾಡಿ. ತುಂಬ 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 ಒಳ್ಳೆ ಬೆನಿಫಿಟ್ಸ್ ಇದೆ ಆಮ್ಲಾನಲ್ಲಿ ನಮಗೆ.
because ಇವಾಗ ಸೆಕೆಗಾಲ ಆಗಿರೋದ್ರಿಂದ ಸೌತೆಕಾಯಿ ತುಂಬಾ ಒಳ್ಳೆಯದು.
ಬಟ್ ವೈಟಮಿನ್ ಸಿ ಸಿಗುತ್ತೆ, ಮತ್ತು ನಮ್ಮ ತಲೆ ಕೂದಲಿಗೆ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ಹೆಲ್ತ್ಗೆ ಮೇಯ್ನಾಗಿ ತುಂಬಾ ಜಾಸ್ತಿ ಒಳ್ಳೆಯದು ಆಮ್ಲ.
ಅದಾದಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಶುಂಠಿ, ಮತ್ತು ಜೀರಿಗೆ ಹಾಗೂ ನಿಂಬೆಹಣ್ಣು, ಒಂದಿಷ್ಟು ಐಟಮ್ಸ್ನ ನನ್ನ ಈ ಒಂದು ಡ್ರಿಂಕಲ್ಲಿ ಹಾಕ್ತೀನಿ ಗೈಸ್.
ಸೊ ನಾನು ಎ ಫಾರ್ ಆ್ಯಪಲ್ಗಿಂತ ಎ ಫಾರ್ ಆಮ್ಲ ಚೂಸ್ ಮಾಡಿರೋದು. ನೀವು ಬೇಕಾದರೆ ಆ್ಯಪಲ್ನ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಬಟ್ ನಂಗೆ ನನಗೆ ಆಮ್ಲ ತುಂಬ ಒಳ್ಳೆಯದು ಅಂತ ಅನಿಸ್ತು.
ಇದನ್ನು ನೀವು ಡೈಲಿ ಕೂಡ ಮಾಡಿಕೊಂಡು ಕುಡಿಬೋದು. ಡೈಲಿ ಬೇಕಾದರೆ ಒಂದು ಅಂದರೆ ಒಂದಿನ ಆಮ್ಲ ಸ್ಕಿಪ್ ಮಾಡ್ಬೋದು, ಒಂದು ಒಂದಿನ ನೀವು ಬೀಟ್ರೂಟ್ನ ಸ್ಕಿಪ್ ಮಾಡ್ಬೋದು. ಸೊ ಈ ರೀತಿಯಾಗಿ ಮಾಡ್ಕೊಂಡು ಕುಡಿಬೋದು. ಆ್ಯಂಡ್ ಇವಾಗ ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ ನೋಡಿ, ಸೊ ಇಟ್ಟಿದ್ದೀನಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ನನ್ನ ಒಂದು ಜ್ಯೂಸ್ನ ಮಾಡಿಕೊಂಡು ಅಥವಾ ಕ್ಯೂಬ್ಸ್ನ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮಾಡಿ ಇಟ್ಕೊಬಿಟ್ಟು ಡೈಲಿ ಎರಡರಿಂದ ಮೂರು ಕ್ಯೂಬ್ ಹಾಕ್ಕೊಂಡು ಮತ್ತು ಒಂದು ಗ್ಲಾಸ್ ನೀರಲ್ಲಿ ಆ ಎರಡರಿಂದ ಮೂರು ಕ್ಯೂಬ್ ಹಾಕ್ಕೊಂಡು ಆ ಮೂ ಡಿಸಾಲ್ವ್ ಆದಮೇಲೆ, ಅಂದರೆ ಫುಲ್ ಕರ್ಗದ ಮೇಲೆ ಅದನ್ನು ಕುಡಿಯೋದು. ಫಸ್ಟೆಲ್ಲ ನಾನು ಏನು ಮಾಡ್ತಿದ್ದೆ ಅಂದರೆ ಬಿಸಿನೀರನ್ನ ಯೂಸ್ ಮಾಡ್ತಾಯಿದ್ದೆ ಗೈಸ್. ಬಟ್ ಆಮೇಲೆ ನನಗೆ ಒಬ್ಬರು ನನ್ನ ಸಬ್ಸ್ಕ್ರೈಬರೇ, ಅವರು ನರ್ಸ್ ಅನಿಸುತ್ತೆ, ಸೊ ಅವ್ರು ನನಗೆ ಕಾಮೆಂಟ್ ಮಾಡಿ ಹೇಳಿದ್ರು ದಟ್ ಬಿಸಿನೀರಲ್ಲಿ ಕುಡಿಬಾರ್ದು ಅಕ್ಕ, because ನೀವು ಅದು ಲೈಕ್ ಫುಲ್ ಫ್ರೀಸ್ ಮಾಡಿರ್ತೀರಲ್ವ, ಸೊ ಫ್ರೀಸ್ ಮಾಡಿರೋದ್ರಲ್ಲಿ ನೀವು ಬಿಸಿನೀರೆಲ್ಲ ಹಾಕಿದ್ರೆ ಅದರದ್ದು ಎನ್ಸೈಮ್ಸ್ ಎಲ್ಲ ಅದು ಆಪೋಸಿಟಾಗಿ ರಿಯಾಕ್ಟ್ ಆಗುತ್ತೆ. ಸೊ ಅದಕ್ಕೇ ಬಿಸಿನೀರಲ್ಲಿ ಕುಡಿಬೇಡಿ, ಬೇಕಾದರೆ ತಣ್ಣೀರೊಳಗೇ ನಾರ್ಮಲ್ ವಾಟರಲ್ಲೇ ನೀವು ಅದನ್ನು ಒಂದೆರಡರಿಂದ ಮೂರು ಕ್ಯೂಬ್ ಹಾಕಿಬಿಟ್ರೆ ಅದೇ ಕರಗುತ್ತೆ. ಸೊ ಅದನ್ನು ನೀವು ಕುಡಿಬೋದು ಅಂತ. ಸೊ ಇವಾಗ ನಾನು ಅದೇ ಹಾಗೆ ಮಾಡ್ತಾಯಿದ್ದೀನಿ, ಬಿಸಿನೀರು ಹಾಕೊತಾ ಇಲ್ಲ.
ಸೊ ಬಿಸಿನೀರಲ್ಲಿ ಕುಡಿದ್ರೆ ಬೇಸಿಕಲಿ ಏನಾಗುತ್ತಪ್ಪ ಅಂದರೆ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಮತ್ತು ಎನ್ಸೈಮ್ಸ್ ಎಲ್ಲ ಲೈಕ್ ಅದು ಲೂಸ್ ಮಾಡ್ಕೊಳ್ಳುತ್ತೆ, ಮತ್ತು ಅಷ್ಟು ಸೇಫ್ ಕೂಡ ಅಲ್ಲ ಈ ಥರ ಫುಲ್ ಐಸ್ ಕ್ಯೂಬ್ಸ್ನ ಬಿಸಿನೀರಲ್ಲಿ ಹಾಕ್ಬಿಟ್ಟು ಕುಡಿಯೋದು. ಅದಕ್ಕೇ ಇನ್ಮೇಲೆ ಬಿಸಿನೀರಲ್ಲಿ ಹಾಕೊಂಡು ಕುಡಿಯೋದು ಬೇಡ. ಬಟ್ ಆ ಥರ ಕ್ಯೂಬ್ಸ್ ಮಾಡಿಟ್ಕೊಂಡು ನೀವು ನಾರ್ಮಲ್ ರೆಗ್ಯುಲರ್ ಟ್ಯಾಪ್ ವಾಟರಲ್ಲೇ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದೆಲ್ಲ ಫುಲ್ಲು ಕರ್ಗೋ ತನಕ ವೆಯ್ಟ್ ಮಾಡಿ ಆ ಥರ ಕುಡಿಬೋದು. ಒಂದು ನಿಮಿಷ ಇರಪ್ಪ. ಸೊ ಆ ಥರ ಮಾಡ್ಕೋಬೋದು. ಇಲ್ಲ ನಾವು ಡೈಲಿ ನಾವು ಮಾಡ್ಕೋಬೋದು ಅಂತ ಅಂದರೆ ಇನ್ನೂ ಬೆಸ್ಟ್. ಡೈಲಿ ನೀವು ಈ ಥರ ಜ್ಯೂಸ್ನ ಮಾಡಿಕೊಂಡು ಡೈಲಿ ಒಂದೊಂದು ಗ್ಲಾಸ್ ಕುಡೀರಿ, ತುಂಬಾ ಒಳ್ಳೆಯದು.
ಟಿವಿ ನೋಡ್ಕೊಂಡು ತಿಂತೀನಿ.
ಸೊ ಗೈಸ್, ಇಲ್ಲಿದೆ ನನ್ನ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಯಿತು. ಸೊ ಈ ರೀತಿ ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು ಕೂಡ. I hope ತುಂಬ ಕ್ಲಿಯರ್ ಆಗಿ ತೋರಿಸ್ಕೊಟ್ಟಿದ್ದೀನಿ ಅಂತ. ಡೆಫಿನೆಟ್ಲಿ ಪ್ರತಿಯೊಬ್ಬರು ಇದನ್ನ ಮಾಡ್ಕೊಂಡು ಕುಡೀರಿ, ತುಂಬ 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 ಒಳ್ಳೆಯದು. ಸೊ ಇದು ಆ್ಯಕ್ಚುಲಿ ಡೈಲಿ ಕುಡಿಯೋದು ತುಂಬ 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 ಒಳ್ಳೆಯದು. ಡೈಲಿ ಆಗಲಿಲ್ಲ ಅಂದರೂ ಆಲ್ಟರ್ನೇಟ್ ಡೇಸ್ ಆದರೂ ಕುಡೀರಿ. ಏನಪ್ಪ ಅಂದರೆ ಬರೀ ಸ್ಕಿನ್ ಮತ್ತು ಹೇರ್ಗಲ್ಲ, ತುಮ್ because ಬೀಟ್ರೂಟಿಂದ ನಮಗೆ ಬ್ಲಡ್ ಎಲ್ಲ ತುಂಬ ಚೆನ್ನಾಗಿ ಜನ್ರೇಟ್ ಆಗುತ್ತೆ ಆ್ಯಂಡ್ ಒಳ್ಳೆ ಬ್ಲಡ್ ಸಿಗುತ್ತೆ ನಮ್ಮ ಬಾಡಿಗೆ ಆ್ಯಂಡ್ ಒಳ್ಳೆ ವೈಟಮಿನ್ಸ್ ಇದೆ, ನ್ಯೂಟ್ರಿಯೆಂಟ್ಸ್ ಇದೆ. ಸೊ ಡೆಫಿನೆಟ್ಲಿ ಇದನ್ನ ಮನೇಲಿ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತೀನಿ. ಸೊ ಈ ರೀತಿಯಾಗಿ ಮಾಡೋದು. ಆ್ಯಂಡ್ ಕುಡಿಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಹನಿ ಆ್ಯಡ್ ಮಾಡ್ಕೋಬೇಕು, ಸ್ವೀಟ್ನೆಸ್ ಬೇಕು ಅಂದರೆ. ನಂಗೆ ಇದೆ ಹೀಗೆ, ನಂಗೆ ಸ್ವೀಟ್ ಏನು ಅಷ್ಟು ಅಷ್ಟೊಂದು ಇಷ್ಟ ಆಗಲ್ಲ, ಬಾಯಲ್ಲಿ ನೀರು ಬರ್ತಿದೆ, ಸ್ವೀಟ್ ಏನು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹೀಗೇನೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಇದು. ಗೈಸ್, ಲಚ್ಚುಗೆ ಟೇಸ್ಟ್ ಮಾಡ್ಸೋಣ.
ನನ್ನ ಮುಖ ಹೆಂಗೆ ಕಾಣಿಸ್ತಾ ಐತೆ?
ನ್ಯಾಚುರಲ್. ಏನೇನು ಹಾಕಿದ್ದೀನಿ ಹೇಳು, ಟೇಸ್ಟ್ ಹೆಂಗೆ ಹೆಂಗೆ ಬರ್ತಿದೆ ನಿಂಗೆ?
ಟೇಸ್ಟ್ ಆ್ಯಕ್ಚುಲಿ ನಾನು ತುಂಬ ಇದು ಆ್ಯಕ್ಚುಲಿ ಇವಾಗ ಟ್ರೆಂಡಿಂಗಲ್ಲಿದೆ ಇದು.
ಹ್ಞೂ
ಒಂದು ಸತಿ ಶಾರ್ಟ್ಸ್ ಬಂದ್ಬಿಟ್ರೆ ಇದ್ರದ್ದು ಒಂದು ಹತ್ತು ಸತಿ ಅದೇ ಬರುತ್ತೆ. ಕೆಲವೊಬ್ರು ಕುಡ್ಬಿಟ್ಟು ಮಾಡ್ತಾರೆ, ಬಟ್ ನಂಗೆ ಇದು ಸ್ಟಾರ್ಟಿಂಗ್ ಅನ್ಕೊಂಡೆ ಒಂಥರ ಇರುತ್ತೆ ಅಂತ, ಬಟ್ ಆ ಥರ ಏನು ನಂಗೆ ಅನಿಸ್ತಾ ಇಲ್ಲ ಆನೆಸ್ಟಾಗಿ ಹೇಳಬೇಕು ಅಂದರೆ. ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಸಪ್ಪೆ ಅನಿಸ್ತಾ ಐತೆ, ಬಟ್ ಕುಡಿಬೋದು.
ಅಂದರೆ ನಾನು ಇದರಲ್ಲಿ ಯಾವುದೇ ಥರದ ಸಾಲ್ಟ್ ಶುಗರ್ ಆ್ಯಡ್ ಮಾಡಲಿಲ್ವಲ್ಲ, ಅದಕ್ಕೆ ಸಪ್ಪೆ ಅನಿಸ್ತಾ ಇರಬೇಕು. ಆ ಹಾಕ್ಲಾ ಶುಗರ್ ನಿಂಗೆ?
ಪ್ಲೇಟ್ನಲ್ಲಿ ಹಾಕ್ಬಿಟ್ಟು ಯಾವ ಸೈಜಿಗೆ ಬೇಕೋ
ನಂಗೆ ಸುಮ್ಮನೆ sugar is not good for health ಅಂತ ನಾನು ಹಾಕಲಿಲ್ಲ ಅಷ್ಟೇ.
ಚೆನ್ನಾಗಿದೆ ಫ್ರೆಂಡ್ಸ್.
ನಾವು ಆಲ್ರೆಡಿ ಇದಕ್ಕೆ ಆಯಿಲ್ ಅಪ್ಲೈ ಮಾಡಿದ್ದೀವಲ್ವಾ,
ಒಂಥರ ಹುಳಿ,
ಲೈ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ಯಾ?
ಹುಣ್ಸೆಹಣ್ಣಲ್ಲ, ಆಮ್ಲ.
ಆಮ್ಲ.
ಇದು ಬೇಸಿಕಲಿ ಬಂದು ಎ ಬಿ ಸಿ ಡ್ರಿಂಕ್ ಅಂತ. ಆಮ್ಲ, ಬೀಟ್ರೋಟ್, ಕ್ಯಾರೆಟ್, ಕುಕುಂಬರ್, ಹೈಡ್ರೇಟು ಇರುತ್ತೆ.
ಕುಡಿತಾ ಕುಡಿತಾ ಏನೂ ಅನಿಸ್ತಾ ಇಲ್ಲ, ನಾರ್ಮಲ್ ಅನಿಸ್ತಾ ಇದೆ.
ಫ್ರೆಂಡ್ಸ್ ನೋಡಿ,
ಕುಡಿ, ರಕ್ತ ಚೆನ್ನಾಗಿ ಜಮಾ ಆಗಲಿ.
ಸೊ ಈಗ ಕಟ್ ಮಾಡೋಣ.
ಇದು ಆ್ಯಕ್ಚುಲಿ ಬೆಳಗ್ಗೆ ಟೈಮ್ ಕುಡಿಬೇಕು.
ಹ್ಞೂ ಬೆಳಗ್ಗೆ ಟೈಮ್. ಹಲೋ ಗಾಯ್ಸ್, ಒಂದು ನಿಮಿಷ. Hello guys, welcome back. So ಇವಾಗ ಮಮ್ಮಿ ಮನೇಲಿ ಇದೀವಲ್ವಾ, ಆ್ಯಂಡ್ ಇಲ್ಲೇ ಪಕ್ಕದಲ್ಲಿ ಕ್ರೋಮಾ ಇದೆ. ಏನು ಗೊತ್ತಾ, ಇವಾಗ ಇದು main important part of the vlog. ಏನಪ್ಪ ಅಂದರೆ ನನ್ನ ಹತ್ರ ಆಲ್ರೆಡಿ ಒಂದು ಐಪ್ಯಾಡ್ ಇದೆ, ಓಕೆನಾ? ಸೊ ಇದು ನನ್ನ ಐಪ್ಯಾಡ್ ಸ್ವಲ್ಪ ತುಂಬ ಹಳೇದಾಗ್ಬಿಟ್ಟಿದೆ. ಸೊ ಈ ಒಂದು ಐಪ್ಯಾಡ್ನ ಇವಾಗ ನಾನು ಅಂದರೆ ಇಟ್ಕೊಂಡಿರ್ತೀನಿ, ಬಟ್ ಈ ಒಂದು ಐಪ್ಯಾಡ್ ಜಾಗದಲ್ಲಿ ಬೇರೆ ಹೊಸ ಐಪ್ಯಾಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇದು ಲಿಟ್ರಲಿ ನನ್ನ ಗಂಡನಿಂದ ನನಗೆ ಸರ್ಪ್ರೈಸ್ ಗಿಫ್ಟ್ ಆಗಿರಬೇಕಿತ್ತು, ಆದರೆ ಪುನೀತ್ಗೆ ಸರ್ಪ್ರೈಸ್ ಕೊಡೋಕ್ಕೆ ಬರಲ್ಲ. ಸೊ ಅದಕ್ಕೆ ಬಾ ಹೋಗಿ ತಗೊಬರೋಣ ಅಂತ ಹೇಳ್ತಾಯಿದ್ರು. ಏನಪ್ಪ ಅಂದರೆ ಇದು ಚೆನ್ನಾಗಿದೆ, ಐಪ್ಯಾಡ್ ಹಾಳಾಗಿದೆ ಅಂತಲ್ಲ, ಚೆನ್ನಾಗಿದೆ. ಬಟ್ ಇದು ಬರೀ thirty G B iPad. And ಇದರಲ್ಲಿ ನಾನು ನನ್ನ ಫೈಲ್ಸ್ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ. ನಾನು ಒಂದು ವೀಡಿಯೋ ಎಡಿಟಿಂಗ್ ಮಾಡಬೇಕು ಅಂದರೆ ಎರಡು ದಿನ ಬೇಕಾಗುತ್ತೆ, ಅರ್ಧ ಅರ್ಧ ಎಡಿಟ್ ಥರ ಎಡಿಟಿಂಗ್ ಮಾಡಿ ಎಲ್ಲ ಇದು ಮಾಡೋಕ್ಕೆ. ಸೊ ತುಂಬ ಕಷ್ಟ ಆಗ್ತಿದೆ. ಆ್ಯಂಡ್ ನೀವು ಅನ್ಕೋತಾ ಇರ್ಬೋದು ಲೈಕ್ ನಾವು ಯೂಟ್ಯೂಬಿಂದ ಬರೀ ದುಡಿತೀವಿ ದುಡಿತೀವಿ ಅಂತ, ಬಟ್ ಅಷ್ಟೇ ಸ್ಪೆಂಡ್ ಮಾಡೋದು ಕೂಡ ಇರುತ್ತೆ. ಇವಾಗ ಒಂದು ಕ್ಯಾಮ್ರಾ, ಇವಾಗ ನಾನು ಮಾಡ್ತಾ ಇರೋದು ಕ್ಯಾಮ್ರಾದಲ್ಲಿ, ಸೊ ಕ್ಯಾಮ್ರಾಗೆ ಅಂತ ಒಂದಷ್ಟು ದುಡ್ಡು ಸ್ಪೆಂಡ್ ಮಾಡ್ತೀವಿ. ಇವಾಗ ಎಲ್ಲಾದರೂ ಹೊರಗಡೆ ಹೋದಾಗ ಕ್ಯಾಮ್ರಾ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಒಂದು ಐಫೋನ್ ತೊಗೊಂಡೆ ನಾನು, ಐಫೋನ್ಗೆ ಅಂತ ಒಂದಷ್ಟು ದುಡ್ಡು, ಮತ್ತು ನಮ್ಮ ಟ್ರೈಪಾಡು, ರಿಂಗ್ ಲೈಟ್ಸು, ಮೈಕು, ಈ ಥರ ಎಲ್ಲ ಸಿಕ್ಕಾಪಟ್ಟೆ ಇರುತ್ತೆ ಸ್ಪೆಂಡ್ ಮಾಡೋದು. ಇವಾಗ ಮತ್ತು ಎಡಿಟಿಂಗ್ ಟೂಲ್ಸ್ ಕೂಡ, ಕೆಲವೊಮ್ಮೆ ಎಡಿಟಿಂಗ್ ಸಾಫ್ಟ್ವೇರ್ಸ್ ಕೂಡ ಅದೇ ರೀತಿಯಾಗಿ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಸಾಫ್ಟ್ವೇರ್ ಸಾಫ್ಟ್ವೇರ್ಸ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಎಲ್ಲ ಸ್ಪೆಂಡ್ ಮಾಡಿದ್ರೇ ನಾವು ಏನು ಹೇಳ್ತಾರಲ್ಲ ಅದು, ಒಂದು ನಿಮಿಷ ಆಯ್ತಾ, ನಮ್ಮ ಅಮ್ಮನ ಬಿಸ್ ಬಿಸಿಲು ಮುಗ್ದೋಗಿ.
So ಈ ರೀತಿಯಾಗಿ ನಾವು ಸ್ಪೆಂಡ್ ಮಾಡಿದ್ರೇ, ಅದು ಹೇಳ್ತಾರಲ್ಲ, ಖರ್ಚು ಮಾಡಿದ್ರೇ ಅದ್ರದ್ದು ಆದಾಯ ಏನಿದೆಯೋ ಅದು ನಮಗೆ ಸಿಗೋದು. ಖರ್ಚು ಮಾಡ್ದಂತೆಯೇ ನಾವು ಏನು ಮಾಡಿ ಮತ್ತೇನಂತ ಏನಂತಾರೆ ಅದನ್ನ, ಖರ್ಚು ಮಾಡಿದ್ರೇ.
ಆದಾಯ ಆದಾಯ ಅಂತ ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ ಸಿಗೋದು ಅಪ್ಪ.
ಹಾಂ, ಓಕೆ, ಸರಿ ಸರಿ ಬಿಡು, ಆಯಿತು. ಸೊ ಲಿಟ್ರಲಿ ಏನಪ್ಪ ಅಂದರೆ ನಾವು ಇನ್ವೆಸ್ಟ್ ಮಾಡಿದ್ರೇ ಅದರಿಂದ ರಿಟರ್ನ್ಸ್ನ ನೋಡೋದಕ್ಕಾಗೋದು. ಅದೇ ಥರ ಇವಾಗ ಒಂದು ಇನ್ವೆಸ್ಟ್ಮೆಂಟ್ನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಐಪ್ಯಾಡ್ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ, because ನಾನು ಆಗಲೇ ಹೇಳಿದ್ದೆ ಅದೇ ರೀಸನ್. ಆ್ಯಂಡ್ ಪುನೀತ್ ಹತ್ರ ಕೇಳೋಣ ಯಾವ ಐಪ್ಯಾಡ್ ತಗೊಡ್ತಾರೆ ಅಂತ. ರೀ, ಇನ್ನು ನಾನು ಮಾಡ್ತಾ ಇದ್ದೀನಿ ವೀಡಿಯೋ, ಆಗಲೇ ಹೊರಗಡೆ ಹೊಟ್ಟೋಗಿದ್ಯಾ ನೀನು? ಓಕೆ, ಸೊ ಆ್ಯಕ್ಚುಲಿ ನೀನು ನನಗೆ ಗಿಫ್ಟ್ ಕೊಡಬೇಕಾಗಿದ್ದು ಪುನೀತ್, ಅದು ಹಾಂ ಐಪ್ಯಾಡ್ನ ನೀನು ನನ್ನೇ ಜೊತೇಲಿ ಕರ್ಕೊಂಡು ಹೋಗ್ಬಿಟ್ಟು ತಗೊಡ್ತಾ ಇದೀಯಾ.
ಹ್ಞೂ ಇದು
ನಾನೇನೋ ನನ್ನ ಗಂಡ ಸರ್ಪ್ರೈಸ್ ಗಿಫ್ಟ್ ಎಲ್ಲ ಕೊಡ್ತಾರೆ ಅಂದ್ಕೊಂಡಿದ್ದೆ.
ಬೇಡ, ಮನೇಲೇ ಇರೋ ತೊಗೊಬರ್ತೀನಿ.
ಮತ್ತೆ ಯಾಕೆ ಹೇಳ್ದೆ ಬೆಳಗ್ಗೆಯಿಂದ ನಿನ್ನೆಯಿಂದನು ತಕ್ಕೊಡ್ತೀನಿ ಬಾ ತಕ್ಕೊಡ್ತೀನಿ ಬಾ, ಹೋಗ್ಲಿ ಬಿಡು ಈ ವರ್ಷ ಬೇಡ ಮುಂದಿನ ವರ್ಷ ತಕ್ಕೊಡ್ತೀನಿ, ಸುಮ್ಮನೆ ಹಿಂಗೆ ಆಟ ಆಡಿಸ್ತಾ ಇರೋದು. ಸರಿ, ಯಾವ ಐಪ್ಯಾಡ್ ಇವಾಗ ತಗೊಳ್ಳೋದು?
IPad ten.
IPad ten. ನಂದು ಯಾವ್ದು ಇದು?
ಇದು six actually old generation.
IPad six ಇದು, ಬಟ್ ಚೆನ್ನಾಗಿದೆ ಗೈಸ್.
ಅಮ್ಮ ನಾನು ಬಲ್ಲ.
ನನ್ನ ಐಪ್ಯಾಡ್ ತುಂಬ ಚೆನ್ನಾಗಿದೆ. ಅದನ್ನು ನನ್ನ ಮಗನಿಗೆ ಮುಂದೆ ಎಜುಕೇಷನ್ಗೆ ಅಂತ ಕೊಟ್ಬಿಡ್ತೀನಿ, ಓಕೆನಾ ರೀ?
ಅಮ್ಮ ನಾನು ಬಲ್ಲ.
ಹ್ಞೂ
ನಾನು
ಸರಿ, ಇವಾಗ ಬೈ ಚಾನ್ಸ್ ಯಾರಾದರೂ ಹೊಸದಾಗಿ ಐಪ್ಯಾಡ್ ತಗೋತಾರೆ ಅಂದರೆ ಯಾವ ರೀತಿ ಏನಾದರೂ ಸ್ವಲ್ಪ ಹೇಳು, ಟಿಪ್ಸ್ ಏನಾದರೂ ಹೇಳು.
ಆ ಥರ ಎಲ್ಲ ಈಗ ಕರೆಂಟ್ ಈಗ ಐಪ್ಯಾಡಲ್ಲಿ ಇರೋದು ಕರೆಂಟ್ ಟೆಂತ್ ಟೆಂತ್ ಜನ್ರೇಷನ್ಸ್.
ಹಾಂ,
ಈಗ ಈಗ ನಾವು ನಾವು ಯೂಸ್ ಮಾಡ್ತಾ ಇರೋದು, ಈಗ ಜಾನ್ವಿ ಯೂಸ್ ಮಾಡ್ತಾ ಇರೋದು ತುಂಬಾ old actually iPad six. But ಚೆನ್ನಾಗಿದೆ. ಇನ್ನು ನಮ್ಮ ಈಗ ನಾವು ಯೂಸ್ ಮಾಡೋ ಇದಕ್ಕೆ ತುಂಬ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಸ್ಟೋರೇಜ್ ತುಂಬಾ ಕಮ್ಮಿ, ತರ್ಟಿ ಟು ಜಿ ಬಿ ಇದೆ ಅಷ್ಟೇ ಈಗ. ಬಟ್ ಅಪ್ಗ್ರೇಡ್ ಮಾಡ್ಕೋಬೇಕು. ಈಗ ದೊಡ್ಡ ದೊಡ್ಡ ಏನಾದರೂ ವೀಡಿಯೋ ಫೈಲ್ ಎಡಿಟಿಂಗ್ ಮಾಡ್ತೀನಿ ಅಂತ ಅಂದರೆ ಸಾಕಾಗೋದೇ ಇಲ್ಲ ಅದು.
ತರ್ಟಿ ಟು ಜಿ ಬಿನಲ್ಲಿ ಅದ್ರದ್ದು ಪ್ರೊಸೆಸರ್ ಅದು ಇದೂ ಒಂದು ಸೆವೆನ್ ಏಯ್ಟ್ ಜಿ ಬಿ ನನಗೆ ಸಿಗುತ್ತೆ, ಇಪ್ಪತ್ತು ಜಿ ಬಿ.
ಹ್ಞೂ ಹೋಗ್ಬಿಟ್ಟಿರುತ್ತೆ. ಬಟ್ ದೊಡ್ಡ ದೊಡ್ಡ ಫೈಲ್ಸಲ್ಲಿ ಎಡಿಟಿಂಗ್ ಮಾಡ್ತೀನಿ ಅಂದರೆ ಸಾಕಾಗಲ್ಲ. ಸೊ ಅದಕ್ಕೆ ಈಗ ಈಗ ಅಪ್ಗ್ರೇಡ್ ಮಾಡಲೇಬೇಕು, ಬೇಗ ಬೇರೆ ಏನು ಚಾನ್ಸಸ್ ಇಲ್ಲ. ಇಲ್ಲ ಅಂತಂದರೆ ಒಂದು ಫೈಲ್ನ ಮಲ್ಟಿಪಲ್ ಫೈಲ್ಸ್ ಆಗಿ ಸ್ಪ್ಲಿಟ್ ಮಾಡಿ ಸ್ಪ್ಲಿಟ್ ಮಾಡಿ ಅಪ್ ಎಡಿಟ್ ಮಾಡಬೇಕಾಗತ್ತೆ. ತುಂಬಾ ಟೈಮ್ ಹಿಡಿಯುತ್ತೆ.
ಅದಕ್ಕೆ ಲೇಟ್ ಆಗೋದು, ಅದಕ್ಕೆ ನಾನು ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಆಗಲ್ಲ ಅರ್ಧಕ್ಕರ್ಧ.
ಹಾಂ, ತುಂಬ ಟೈಮ್ ಹಿಡಿಯುತ್ತೆ. ಸೊ ಏನು ಮಾಡೋದಕ್ಕೆ ಆಗೋದಿಲ್ಲ, ಈಗ ಇನ್ವೆಸ್ಟ್ ಮಾಡಲೇಬೇಕು ಇದನ್ನು. ಸೊ ನೋಡೋಣ ಬನ್ನಿ.
ಆ್ಯಕ್ಚುಲಿ ಏನು ಗೊತ್ತಾ ರೀ, ತುಂಬ ಜನ ಅನ್ಕೋತಾರೆ ಇವಾಗ ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡೋದೆಲ್ಲ ಬರೀ ಅರ್ನ್ ಮಾಡ್ತೀವಿ, ಓಕೆ ಇವ್ರು ಇಷ್ಟು ಅರ್ನ್ ಮಾಡ್ತಾರೆ ಅಷ್ಟು ಅರ್ನ್ ಮಾಡ್ತಾರೆ ಅಂತ. ಸೊ ನೀನು ಹೇಳು ಅದರಿಂದ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಇರುತ್ತೆ ಅಂತ.
ಅರ್ನ್ ಅರ್ನ್ ಮಾಡೋದು ಒಂದೇ ಅಲ್ಲ, ಬಟ್ ನಾವು ಅದು ಅಷ್ಟು ಇನ್ವೆಸ್ಟು ಮಾಡಿರ್ತೀವಿ. ಯಾಕೆ ಅಂದರೆ ಈಗ ಯಾವುದಾದ್ರೂ ನಿಮಗೆ ಒಂದು ವಿಡಿಯೋ ಹಾಕ್ ಕೊಡಬೇಕಂತಂದರೆ ಅಷ್ಟು ಕ್ಲಾರಿಟಿನೂ ಚೆನ್ನಾಗಿರಬೇಕು, ಮತ್ತು ವಾಯ್ಸ್ ಮತ್ತು ವಾಯ್ಸ್ ನಿಮಗೆ ಚೆನ್ನಾಗಿ ಕೇಳಿಸ್ಬೇಕಂದ್ರೆ ಅದಕ್ಕೂ ಇನ್ವೆಸ್ಟ್ ಮಾಡಬೇಕು ಮೈಕ್ಗಂತ. ಮತ್ತು ಈ ಎಡಿಟಿಂಗು, ಫಸ್ಟ್ ಎಡಿಟಿಂಗ್ ಅಂತ ಎಡಿಟಿಂಗ್ ಮಾಡೋದಕ್ಕೆ ಮೊಬೈಲೆಲ್ಲ ಈ ಥರ ಸ್ಮಾಲ್ ಸ್ಕ್ರೀನಲ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲ ಸಿಸ್ಟಮ್ಸಲ್ಲಿ ಮಾಡಬೇಕು, ಇಲ್ಲ ಅಟ್ಲೀಸ್ಟ್ ಒಂದು ಟ್ಯಾಬ್ ಇರಬೇಕು. ಅದೆಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಇರುತ್ತೆ. ಅದಾದಮೇಲೆ ಮತ್ತು ಅವ್ರ ಟೈಮ್ ಅನ್ನೋದು ಇರುತ್ತೆ. ಮೇನ್ ಟೈಮ್ ಅನ್ನೋದು ತುಂಬ ಇನ್ವೆಸ್ಟ್ಮೆಂಟು.
ಅಮ್ಮ ನಾನು.
ಆಮೇಲೆ
ಈ ಹಾರ್ಡ್ವೇರ್ಗೆ ಅನ್ನೋದಕ್ಕಿಂತ ಟೈಮ್ ಇನ್ವೆಸ್ಟ್ಮೆಂಟ್ ತುಂಬ ಮಾಡಿರ್ತಾರೆ. ಸೊ
ಆಮೇಲೆ ಥಂಬ್ನೇಲ್ಸ್, ಇವಾಗ ಒಂದು ಥಂಬ್ನೇಲ್ ಮಾಡಬೇಕು ಅಂದರೆ ನೀನು ಅದಕ್ಕೆ ಅಂತ ಕೆಲವೊಂದು ಸಾಫ್ಟ್ವೇರ್ಸ್ನೆಲ್ಲ ಪರ್ಚೇಸ್ ಮಾಡಿದ್ಯಾ ತಾನೇ?
ಹ್ಞೂ ಹ್ಞೂ ಹಾಂ ಹಾಂ ಅದು ಅದೆಲ್ಲ ಅದೆಲ್ಲ ಇನ್ವೆಸ್ಟ್ಮೆಂಟ್ ಇರುತ್ತೆ.
So guys, finally ಬಂದ್ವಿ ಕ್ರೋಮಾಗೆ.
ವರ್ಷಕ್ಕೆ ಇಷ್ಟು ಅಂತ ಸಾಫ್ಟ್ವೇರ್ಸ್ ಪರ್ಚೇಸ್ ಮಾಡೋದಿರುತ್ತೆ.
ಆ್ಯಂಡ್ ನಾವು ಈ ಥರ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಎಲ್ಲ ಕ್ರೋಮಾನಲ್ಲಿ ತೊಗೊತೀವಿ, ಇಲ್ಲಾಂದರೆ ಆನ್ಲೈನಲ್ಲಿ ತರಿಸ್ತೀವಿ.
ಸೊ ಈ ಥರ ಎಲ್ಲ ತುಂಬ ಇರುತ್ತೆ ಇನ್ವೆಸ್ಟ್ಮೆಂಟು. ತುಂಬ ಜನ ಯೂಟ್ಯೂಬ್ ಅಂದರೆ ಅಂದರೆ ಓಕೆ ಏನೋ ಒಂದು ವೀಡಿಯೋ ಮಾಡ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ ಅಂತ ಅನ್ಕೋತಾರೆ. ಬಟ್ ನಿಜವಾಗ್ಲೂ ಅದರಲ್ಲಿ ಟೈಮ್ ಇನ್ವೆಸ್ಟ್ಮೆಂಟ್ ಫಸ್ಟು, ಆಮೇಲೆ ಈ ಥರ ಪ್ರಾಡಕ್ಟ್ಸ್ ಅಂದರೆ ಇಕ್ವಿಪ್ಮೆಂಟ್ಸ್ ಇನ್ವೆಸ್ಟ್ಮೆಂಟ್ ಒಂದಷ್ಟು.
ಸೊ ಇಲ್ಲಿ ಬಂದು ಇವಾಗ ಇಲ್ಲಿ ನೋಡ್ತಾ ಇದ್ದಾರೆ. ಪುನೀತ್ ಕೂಡ ಒಂದಷ್ಟು ಚೆಕ್ ಮಾಡಿದ್ರು ಐಪ್ಯಾಡ್ಸ್ ಮತ್ತು ಇದು I air, I Mac, MacBook ಒಂದಷ್ಟು ಎಲ್ಲ ಪ್ರತಿಯೊಂದು ನೋಡಿದ್ರು.
so ಈ ಥರ ಎಲ್ಲ ಸಿಕ್ಕಾಪಟ್ಟೆ ಇರುತ್ತೆ. ಮತ್ತು ಕೆಲವೊಮ್ಮೆ ಕೆಲವೊಂದು ಪ್ರಾಡಕ್ಟ್ಸ್ನ ನಾವೇ ತರಿಸಿ ನಿಮಗೆ ತೋರಿಸ್ತೀವಿ, ದುಡ್ಡು ಕೊಟ್ಟು ನಾನೇ ತಗೊಂಡಿರ್ತೀನಿ ಕೆಲವೊಂದು.
ಮತ್ತು ಇಲ್ಲಿ ಒಂದು ಮಿನಿ ಕೂಡ ಇದೆ, ಐಪ್ಯಾಡ್ ಮಿನಿ.
ಸೊ ಆ ಥರ ಇದ್ದೇ ಇರುತ್ತೆ ಅಲ್ವೇನ್ರಿ?
ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಟು ಕ್ಯಾರಿ ಆ ಥರ ಇರುತ್ತೆ. ಬಟ್ ಏನಪ್ಪ ಅಂದರೆ ನನಗೆ ಒಂದು ಸ್ವಲ್ಪ ದೊಡ್ಡ ಸ್ಕ್ರೀನ್ ಬೇಕಿತ್ತು, because video ನನಗೆ ಪವರ್ ಇದೆ ಆಯಿತಾ, ಗ್ಲಾಸಸ್ ಪವರ್ ಇದೆ.
ಸರಿ ಬನ್ನಿ ಇವಾಗ ಹೋಗೋಣ. ಹೋಗ್ಬಿಟ್ಟು ಬೇಗ ತಗೊಂಬಂದು ಎಡಿಟಿಂಗ್ ಸ್ಟಾರ್ಟ್ ಮಾಡೋಣ, because ನನ್ನೊಂದು ಇಂಪಾರ್ಟೆಂಟ್ ವೀಡಿಯೋ ಎಡಿಟಿಂಗ್ ಇದೆ.
ಬಟ್ ನಾನು ಗ್ಲಾಸಸ್ ಹಾಕೊಳ್ಳೋದು ತುಂಬ ಕಡಿಮೆ, ಯಾಕಂದರೆ ಅದು ವೀಡಿಯೋಸಲ್ಲಿ ಒಂಥರ ರಿಫ್ಲೆಕ್ಟ್ ಆಗುತ್ತೆ, ಲೈಟ್ ರಿಫ್ಲೆಕ್ಟ್ ಆಗುತ್ತೆ, ಒಂಥರ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಗ್ಲಾಸಸ್ನ ತುಂಬಾ ಕಡಿಮೆ. ತುಂಬ ತಲೆನೋವು ಬಂದಾಗ ಅಥವಾ ನಾನೇನಾದರೂ ತುಂಬ ಜಾಸ್ತಿ ವಿಡಿಯೋ ಎಡಿಟಿಂಗ್ ಕೆಲಸ ಮಾಡಬೇಕಾದ್ರೆ ಅವಾಗ ಅಷ್ಟೇ ಹಾಕ್ಕೊಳ್ಳೋದು. ಅದಕ್ಕೇ ನಾನು ಫೋನಲ್ಲಿ ಮೇಯ್ನಾಗಿ ಎಡಿಟ್ ಮಾಡ್ದಲೇ ಇರೋ ಕಾರಣನೇ ಇದು, because ನನಗೆ ಕಣ್ಣು ತುಂಬ ಸ್ಟ್ರೆಸ್ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೆ ಐಪ್ಯಾಡಲ್ಲಿ ಎಡಿಟಿಂಗ್ ಮಾಡೋದು.
Mama, you want this phone? Mama, you want this phone?
No Mag Achu took this phone only, no?
Why? Yeah. Mama,
Achu has this phone only, Magne. iPhone sixteen Pro Max.
and this phone, how much?
You know which is Amma's phone?
This one?
Amma's phone is this.
What? Sammy, this is your phone?
Yeah, this is my phone.
You, you want that?
iPhone fifteen. My Appa's.
Mama, you want, you will pick that.
No. ನಿಂಗೆ ಯಾವ ಫೋನ್ ಇಷ್ಟ ಆಯ್ತು?
Uh, Achu.
ಅಚ್ಚು ಫೋನ್ ಇಷ್ಟ ಆಯ್ತಾ? ಅಮ್ಮ ಫೋನ್ ಇಷ್ಟ ಆಗಿಲ್ವಾ?
ಇಲ್ಲ, ಅದು ತುಂಬಾ ಪಿಂಕ್ ಆಗಿದೆ. Mama, take, take a photo then in your phone. Amma, Amma, you can come and okay.
ಇದು ಟೆಲಿಫೋನ್, ಇದು ಗೊತ್ತಾ ನಿಂಗೆ?
We can we can press these buttons.
Hmm
Then we can hello, what, what are you doing? Then then we can off it.
hmm
Then again some call us. We can and we can call our mama.
You can call ಅಮ್ಮಮ್ಮ.
Then I can call our mama. Hello, Then, then, Amma wants to
Shall we buy this?
Yeah. Amma, come here. I'll show you something.
First actually ಮಧ್ಯಾಹ್ನ ಬಂದಿದ್ವಿ. ಮಧ್ಯಾಹ್ನ ಬಂದಾಗ ಅವ್ರ ಹತ್ರ ಆ ಒಂದು ಐಪ್ಯಾಡ್ ರೇ I mean available ಇರಲಿಲ್ಲ. ಸೊ ಹತ್ರದಲ್ಲಿರೋ ಕ್ರೋಮಾದಿಂದ ನಾವು ತರಿಸ್ಕೊಡ್ತೀವಿ ಮೇಡಮ್ ಅಂತ ಹೇಳಿದ್ರು. ಮತ್ತು ನಾವು ಮಧ್ಯಾಹ್ನ ವಾಪಸ್ ಮನೆಗೆ ಬಂದು ಮತ್ತೆ ಒಂದು ಫೋರ್ ಅಥವಾ ಫೈವ್ ಓ ಕ್ಲಾಕಿಗೆ ಬನ್ನಿ ಅಂತ ಹೇಳಿದ್ರು. ಮತ್ತೆ ಹೋಗಿ ಅವ್ರು ಬರೋ ತನಕ ವೆಯ್ಟ್ ಮಾಡಿ ಕೊನೆಗೆ ಫೈನಲಿ ನನ್ನ ಐಪ್ಯಾಡ್ ಬಂತು. ಅಲ್ಲಿ ಬಾಕ್ಸ್ ಇದೆಯಲ್ಲ ಅಲ್ಲಿ. ಇವಾಗ ಫೈನಲ್ ಲೈಕ್ ಬಿಲ್ಲಿಂಗ್ ಅದೆಲ್ಲ ಕೂಡ ನಡೀತಾ ಇದೆ. ಇನ್ಫ್ಯಾಕ್ಟ್ ನಮಗೆ ಈ ಕ್ರೆಡಿಟ್ ಕಾರ್ಡ್ಸು ಮತ್ತು ಅವರ ಒಂದು ಇದರಲ್ಲಿ ಎಲ್ಲ ಆಫರ್ಸ್ ಹೋಗಿ ಒಂದು ಫೋರ್ ತೌಸಂಡ್ ರುಪೀಸ್ ಅಲ್ಲೇ ಆಫರ್ ಸಿಕ್ತು. ಸೊ ಆಲ್ ಓವರ್ ನನಗೆ ಬಂದು ತರ್ಟಿ ಫೈವ್ ತೌಸಂಡ್ ಆಯಿತು ಈ ಒಂದು ಐಪ್ಯಾಡ್ ಟೆಂತ್ ಜನ್ರೇಷನ್. ಆ್ಯಂಡ್ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಇದು ಏನು ಗೊತ್ತಾ, ಅದೇನೋ ಗೊತ್ತಿಲ್ಲ, ಈ ಐಪ್ಯಾಡ್ಸು ಮತ್ತು I mean specially apple ಪ್ರಾಡಕ್ಟ್ಸ್ನ unbox ಮಾಡೋ ಮಾಡಬೇಕಾದ್ರೆ ಅದೊಂಥರ ಡಿಫ್ರೆಂಟ್ ಪ್ರೌಡ್ ಫೀಲಿಂಗ್ ಆಗುತ್ತೆ. ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. ನಿಮಗೂ ಈ ಥರ ಏನಾದರೂ ಫೀಲ್ ಆಗುತ್ತಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಇದು ನನ್ನ ಐಪ್ಯಾಡ್ ಟೆಂತ್ ಜನ್ರೇಷನ್ ಈ ರೀತಿಯಾಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ, ನನಗೂ ಕೂಡ ಸಖತ್ ಇಷ್ಟ ಆಯಿತು. ಸೊ ಇದೇ ಗೈಸ್ ಇವಾಗ ನಾನು ತೊಗೊಂಡಿದ್ದಂಥ ಒಂದು ಹೊಸ ಒಂದು ಐಪ್ಯಾಡ್. ಆ್ಯಂಡ್ ಇದರಲ್ಲಿ ತುಂಬ ಒಳ್ಳೊಳ್ಳೆ ಈ ವಿಡಿಯೋಸ್ ಎಲ್ಲ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.